ಪಂಡ ಮಂಗಳೂರು ಕಂಬಳ ಆಯೋಜಕರು ಈ ಕಾರ್ಯಕ್ರಮಕ್ಕೆ ನೇರವಾದ ಅಕೆಲ ಜವಾಬ್ದಾರಿ ಉಂಟು. ಗುಣಪಾಲ ಕಡಂಬೇರು ಕೇವಲ ಮಂಗಳೂರು ಕಂಬಳಕ್ಕೆ ಸೀಮಿತವಾಯಿನ ವ್ಯಕ್ತಿ ಅತ್ತು, ನಮ್ಮ ಇಡೀ ಕಂಬಳ ಪ್ರಪಂಚಕ್ಕೆ ಆರ್ ಬೋಡಾಯಿನ ವ್ಯಕ್ತಿ. ಕಂಬಳ ಈ ಸ್ಥಿತಿ ಉಪ್ಪೊಡು ಉಂದಾಂಡ, ಕಂಬಳ ಆವಡು ಉಂದಾಂಡ ಅದನ್ನ ಕೊಡುಗೆ ಇಂಚಿನ ಪನ್ಪಿನವು ಮಾತ ಕಂಬಳ ಸಂಘಟಕರ್ನ ಕುಲ್ಲ ನೆಂಪು ದಿವಡಾಯಿನ ಅರೆಗಾಯಿನ ಒಂಜಿ ಅಪಮಾನ ಅವು ತೆರಿದಲ ಅರಡ ಒಂಜಿ ಕನಿಷ್ಠವಾದ ಒಂಜಿ ಫೋನ್ ಮಲ್ತದೆ ಎಂಕೆಲ್ನ ಕಂಬಳ ಇಂಚಿನ ತಪ್ಪಾಂಡು ಅವೇನೆಂಕುಲು ಸಮ ಮಲ್ತೊನ್ನುವ ಪನ್ಪಿನಂಚಿನ ಪಾತೆರ ಕಂಬಳ ಸಂಘಟಕರ ಬೈಜಿ ಒಂದೇನು ಎಂಕುಲೊಂಜಿ ಕಂಬಳ ಅಭಿಮಾನಿಲಾದ ಆ ಸಂಘಟಕರಿಗೆ ಬೊಕ್ಕೊರ ಕೆಬಿ ಪಾತೆರ ಪನ್ಪ ನನಲ ಕಾಲ ಮೀರ್ದಿಜಿ ಮಂಗಳೂರು ಸಮಿತಿದಕುಲು ಕ್ಯಾಪ್ಟನ್ ಬ್ರಿಜೇಶ್ ಚೌಟೆರ್ನತ್ತ ಅಧ್ಯಕ್ಷರು ಇರು ಕಂಬಳ ಕ್ಷೇತ್ರದ ರಾಜಕೀಯಕ್ಕೆ ಬೈದಿನಾರು. ಇರು MP ಆವಡು ಅಂದಾಂಡ ಕಂಬಳ ಮಲ್ಲ ಕೊಡುಗೆ ಕೊಡ್ತುಡು. ಕಂಬಳ ಭೀಷ್ಮಗೆ ಇರಿನ ಕಂಬಳ ಅವಮಾನ ಆತಂಡು ಗೋಲ್ಡ್ ಫಿಂಚ್ ಸಿಟಿ ನಡತಿನಂಚಿನ ಕಾರ್ಯಕ್ರಮ, ಆ ಕಾರ್ಯಕ್ರಮ ಆ ಗೋಲ್ಡ್ ಫಿಂಚ್ ಸಿಟಿದ ಪ್ರಕಾಶನ್ನೇ ಬೆಂಗಳೂರು ಕಂಬಳನಾಗ ವಾ ನಮ್ನೆದ ಗೌರವ ಕೊರ್ದು ಗುಣಪಾಲ ಕಡಂಬೇರನ್ನು ಬೆಂಗಳೂರಿಗೆ ತರ್ಪಡಾದ ಪೂರ ವ್ಯವಸ್ಥೆ ಮಲ್ತದ ಆ ಬೆಂಗಳೂರು ಕಂಬಳಗೆ ಅದನ್ನ ಸಹಕಾರದ ಮಾರ್ಗದರ್ಶನ ದೆತ್ತೊಂದಿನ ನೆನಪು ಮಲ್ತೊಲ್ಲೆ. ಗುಣಪಾಲ ಕಡಂಬೆರೆಗಾಯಿನ ಅವಮಾನ ಅವು ಮಾಜೋಡುಂದಾಂಡ ಸುರುತ್ತ ಹೆಜ್ಜೆನ ಜೀವಡಾಯಿನ ಕುಲು ಮಂಗಳೂರು ಕಂಬಳದ ಸಂಘಟಕೆರೆ ಪಂಡದ ಈ ವಾಹಿನಿಡು ಬೊಕ್ಕರೆ ಎಂಕುಲು ನೆನಪಂತದಿಲ್ಲ. ಪಂಡ ಮಂಗಳೂರು ಕಂಬಳ ಆಯೋಜಕರು ಈ ಕಾರ್ಯಕ್ರಮಕ್ಕೆ ನೇರವಾದ ಅಕೆಲ ಜವಾಬ್ದಾರಿ ಉಂಟು. ಗುಣಪಾಲ ಕಡಂಬೇರು ಕೇವಲ ಮಂಗಳೂರು ಕಂಬಳಕ್ಕೆ ಸೀಮಿತವಾಯಿನ ವ್ಯಕ್ತಿ ಅತ್ತು, ನಮ್ಮ ಇಡೀ ಕಂಬಳ ಪ್ರಪಂಚಕ್ಕೆ ಆರ್ ಬೋಡಾಯಿನ ವ್ಯಕ್ತಿ. ಕಂಬಳ ಈ ಸ್ಥಿತಿ ಉಪ್ಪೊಡು ಉಂದಾಂಡ, ಕಂಬಳ ಆವಡು ಉಂದಾಂಡ ಅದನ್ನ ಕೊಡುಗೆ ಇಂಚಿನ ಪನ್ಪಿನವು ಮಾತ ಕಂಬಳ ಸಂಘಟಕರ್ನ ಕುಲ್ಲ ನೆಂಪು ದಿವಡಾಯಿನ ಅರೆಗಾಯಿನ ಒಂಜಿ ಅಪಮಾನ ಅವು ತೆರಿದಲ ಅರಡ ಒಂಜಿ ಕನಿಷ್ಠವಾದ ಒಂಜಿ ಫೋನ್ ಮಲ್ತದೆ ಎಂಕೆಲ್ನ ಕಂಬಳ ಇಂಚಿನ ತಪ್ಪಾಂಡು ಅವೇನೆಂಕುಲು ಸಮ ಮಲ್ತೊನ್ನುವ ಪನ್ಪಿನಂಚಿನ ಪಾತೆರ ಕಂಬಳ ಸಂಘಟಕರ ಬೈಜಿ ಒಂದೇನು ಎಂಕುಲೊಂಜಿ ಕಂಬಳ ಅಭಿಮಾನಿಲಾದ ಆ ಸಂಘಟಕರಿಗೆ ಬೊಕ್ಕೊರ ಕೆಬಿ ಪಾತೆರ ಪನ್ಪ ನನಲ ಕಾಲ ಮೀರ್ದಿಜಿ ಮಂಗಳೂರು ಸಮಿತಿದಕುಲು ಕ್ಯಾಪ್ಟನ್ ಬ್ರಿಜೇಶ್ ಚೌಟೆರ್ನತ್ತ ಅಧ್ಯಕ್ಷರು ಇರು ಕಂಬಳ ಕ್ಷೇತ್ರದ ರಾಜಕೀಯಕ್ಕೆ ಬೈದಿನಾರು. ಇರು MP ಆವಡು ಅಂದಾಂಡ ಕಂಬಳ ಮಲ್ಲ ಕೊಡುಗೆ ಕೊಡ್ತುಡು. ಕಂಬಳ ಭೀಷ್ಮಗೆ ಇರಿನ ಕಂಬಳ ಅವಮಾನ ಆತಂಡು ಗೋಲ್ಡ್ ಫಿಂಚ್ ಸಿಟಿ ನಡತಿನಂಚಿನ ಕಾರ್ಯಕ್ರಮ, ಆ ಕಾರ್ಯಕ್ರಮ ಆ ಗೋಲ್ಡ್ ಫಿಂಚ್ ಸಿಟಿದ ಪ್ರಕಾಶನ್ನೇ ಬೆಂಗಳೂರು ಕಂಬಳನಾಗ ವಾ ನಮ್ನೆದ ಗೌರವ ಕೊರ್ದು ಗುಣಪಾಲ ಕಡಂಬೇರನ್ನು ಬೆಂಗಳೂರಿಗೆ ತರ್ಪಡಾದ ಪೂರ ವ್ಯವಸ್ಥೆ ಮಲ್ತದ ಬೆಂಗಳೂರು ಕಂಬಳಗೆ ಅದನ್ನ ಸಹಕಾರನ ಮಾರ್ಗದರ್ಶನ ದೆತ್ತೊಂದಿನ ನೆನಪು ಮಲ್ತೊಲ್ಲೆ. ಗುಣಪಾಲ ಕಡಂಬೆರೆಗಾಯಿನ ಅವಮಾನ ಅವು ಮಾಜೋಡುಂದಾಂಡ ಸುರುತ್ತ ಹೆಜ್ಜೆನ ಜೀವಡಾಯಿನ ಕುಲು ಮಂಗಳೂರು ಕಂಬಳದ ಸಂಘಟಕೆರೆ ಪಂಡದ ಈ ವಾಹಿನಿಡು ಬೊಕ್ಕರೆಂಕುಲು ನೆನಪಂತದಿಲ್ಲ.